ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2026ನೇ ವರ್ಷದಲ್ಲಿ ಯಾರಿಗೆ ವಿವಾಹ ಯೋಗ ಅಥವಾ ಮದುವೆ ಯೋಗ ಇದೆ ಅಂತಕ್ಕಂಥದ್ದು ತಿಳಿಸುವಂತಹ ವಿಡಿಯೋ ಇದಾಗಿದೆ. 2026ನೇ ವರ್ಷ ಅಂತಂದರೆ ಒಂದು ಸೂರ್ಯನ ವರ್ಷ. ಈಗ 100ಕ್ಕೆ 100% ಇದು ಸಕ್ಸಸ್ ಆಗುವಂತಹ ವಿಡಿಯೋ ಇದು. ನಿಮ್ಮ ಲೈಫ್ ನೀವು ಬರೆದಿಟ್ಕೊಳ್ಳಿ. ನಾನು ಹೇಳಿರ್ತಕ್ಕಂಥ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು ಯಾವ ತಿಂಗಳಲ್ಲಿ ಹುಟ್ಟಿದ್ರೆ ಅವ್ರಿಗೆ 100% ಮದುವೆ ಆಗುತ್ತೆ. ನೀವು ಪ್ರಯತ್ನ ಮಾಡಿಬಿಡಬೇಕು. ಪ್ರಯತ್ನ ಮಾಡ್ದಂಗಿದ್ರೆ ಸಕ್ಸಸ್ ಆಗೋದಿಲ್ಲ, ನೀವು ಮಾಡಲೇಬೇಕು. ಪ್ರಪ್ರಥಮವಾಗಿ ಇಲ್ಲಿ 2026ನೇ ವರ್ಷದಲ್ಲಿ ಮದುವೆ ಯೋಗ ಬರಬೇಕು ಅಂದರೆ ನೀವು ಮಾಡ್ತಕ್ಕಂಥದ್ದು ಬಹಳ ಪ್ರಮುಖವಾದಂತಹ ಒಂದು ಅಂಶ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು ಹೊಂದಾಣಿಕೆ ಆಗಿದೆಯಾ ಇಲ್ವಾ ಅನ್ನೋದು ಫಸ್ಟ್ ನೋಡ್ಕೋಬೇಕು. ದೊಡ್ಡವರು, ಚಿಕ್ಕ ಮಕ್ಕಳಿಗೆ ಬೇರೆ ಪ್ರಶ್ನೆ ಬಿಡಿ, ಇದು ಚಿಕ್ಕ ಮಕ್ಕಳ ವಿಡಿಯೋ ಅಲ್ಲ. ಇದು ಆಲ್ರೆಡಿ 25 ವರ್ಷ, 18, 19, 20 ವರ್ಷ ಮೇಲ್ಪಟ್ಟವರು, ಮದುವೆ ಆಗದೇ ಇರ್ತಕ್ಕಂಥವ್ರು, ಮದುವೆ ಮಾಡ್ಕೋಬೇಕಂತಕ್ಕಂಥ ಅಭಿಲಾಷೆ ಇರ್ತಕ್ಕಂಥವ್ರಿಗೆ ಈ ವಿಡಿಯೋ ಆಗಿದೆ. 2026ನೇ ವರ್ಷದಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ಗೆ ನಿಮ್ಮ name, phrenology, graphology, signatureology, vastu, astrology ಈ ಶಾಸ್ತ್ರಗಳ ಪ್ರಕಾರ ಸೆಟ್ ಆಗಿದೆಯಾ ಇಲ್ಲ ಅಂತ ನೋಡ್ಕೋಬೇಕು. ನಿಮ್ಮ ನೇಮು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಡೆಸ್ಟಿನ್ ನಂಬರ್ಗೂ ಅಥವಾ ಬರ್ತ್ ನಂಬರ್ಗೂ ಅಥವಾ ಕೋ ನಂಬರ್ಗೂ ಮ್ಯಾಚ್ ಆಗಿದೆಯಾ ಇಲ್ವಾ, ಒಳ್ಳೆ ನಂಬರ್ ಇದೆಯಾ ಇಲ್ವಾ, ಒಳ್ಳೆ ಲಕ್ಕಿ ನಂಬರಲ್ಲಿ ನಿಮ್ಮ ಹೆಸರು ಇದೆಯಲ್ಲ ಅನ್ನೋದು ಫಸ್ಟು ನೋಡ್ಕೋಬೇಕಾಗೋದು ನಿಮ್ಮ ಕರ್ತವ್ಯ. ಇದು ನೋಡ್ಕೊಂಡಿದ್ದೆ ಆದರೆ ಯಾರು ಕರೆಕ್ಟಾಗಿ ನೇಮು ಮತ್ತು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿದೆ ಅಂದರೆ ಅವ್ರಿಗೆ 100% ನಾನು ಹೇಳೋದು ಸಕ್ಸಸ್ ಆಗುತ್ತೆ. ಇಲ್ಲಾಂದರೆ ನೀವು ನೇಮ್ ಕರೆಕ್ಷನ್ ತೊಗೋಬೇಕು, ನಿಮ್ಮ ನೇಮನ್ನು ಸರಿಪಡಿಸ್ಕೋಬೇಕು, ಡೇಟ್ ಆಫ್ ಬರ್ತ್ಗೆ ಸರಿ ಮಾಡಿಕೊಂಡು ಹೋಗಿದ್ದೆ ಆದರೆ 100% ನಾನು ಹೇಳಿರೋದು ಸಕ್ಸಸ್ ಆಗುತ್ತೆ. ಶಾಸ್ತ್ರಗಳಿರೋದೇ ಇಷ್ಟು. ಯಾವತ್ತು ಶಾಸ್ತ್ರಗಳಿಗೆ ಅನುಗುಣವಾಗಿ ನಾವು ನಮ್ಮ ಹೆಸರು, ನಮ್ಮ ಒಂದು ಪರಿಹಾರಗಳನ್ನು ತಗೊಂಡಾಗ ಮಾತ್ರನೇ ಸಕ್ಸಸ್ ಆಗೋದು, ಇಲ್ಲಾಂದರೆ ಸಕ್ಸಸ್ ಆಗಲ್ಲ. ಯಾಕೆ ಸಕ್ಸಸ್ ಆಗಲ್ಲ ಅಂದರೆ ಒಂದಕ್ಕೊಂದು ಜಾಯಿಂಟು, ಇವೆಲ್ಲ ಜೊತೆಯಲ್ಲೇ ಹೋಗ್ತಕ್ಕಂಥದ್ದು. ಎಲ್ಲ ಶಾಸ್ತ್ರಗಳ ಪ್ರಕಾರ ನಮ್ಮ ಹೆಸರು ಇರಬೇಕು ಅಂತಕ್ಕಂಥದ್ದು. ನೋಡಿ, 1ನೇ ತಾರೀಕು 10, 19, 28ನೇ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವ್ರು, ಈ ಸೀರೀಸ್ 1ನೇ ಸೀರೀಸಲ್ಲಿ ಜನಿಸಿರ್ತಕ್ಕಂಥವ್ರು ಏಪ್ರಿಲ್ ಮತ್ತು ಜುಲೈ ತಿಂಗಳಲ್ಲಿ ಹುಟ್ಟಿದ್ರೆ ಇವರಿಗೆ 100% ಮದುವೆ ಆಗುತ್ತೆ. ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕೋಬೇಕು. ನೀವು ಜುಲೈ ತಿಂಗಳಲ್ಲಿ ಹುಟ್ಟಿರಬೇಕು, ನಿಮ್ಮದು ಡೇಟು 1, 10, 19, 28 ಆಗಿರಬೇಕು. ಈ ಡೇಟಲ್ಲಿ ಹುಟ್ಟಿದರೆ 4ನೇ ತಿಂಗಳಲ್ಲಿ ಅಂದರೆ ಏಪ್ರಿಲ್ ತಿಂಗಳು, ಜುಲೈ ತಿಂಗಳಲ್ಲಿ ಹುಟ್ಟಿದರೆ ಗ್ಯಾರಂಟಿ ಮದುವೆ ಆಗುತ್ತೆ. ಪ್ರಯತ್ನ ಮಾಡಿ. ನೆಕ್ಸ್ಟ್ 2ನೇ ತಾರೀಕು 11, 20, 29 ಮಾರ್ಚ್ ತಿಂಗಳು ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಒಂದು ಜನನವಾಗಿದ್ದರೆ 100% ನಿಮಗೆ 2026ನೇ ವರ್ಷದಲ್ಲಿ ಮದುವೆ ಆಗುತ್ತೆ.
3, 12, 21, 30 ಫೆಬ್ರವರಿ ಮತ್ತು ನವೆಂಬರ್ ಈ 2 ತಿಂಗಳಲ್ಲಿ ಜನಿಸಿರ್ತಕ್ಕಂಥವರು, 3, 12, 21, 30ನೇ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವರು ನಿಮಗೆ 2026ನೇ ವರ್ಷದಲ್ಲಿ ಮದುವೆ ಆಗುತ್ತೆ. ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್. ನೆಕ್ಸ್ಟು 4, 13, 22, 31 ಈ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವರು ಜನವರಿ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಜನನವಾಗಿದ್ದರೆ ಖಂಡಿತವಾಗಲೂ ನಿಮಗೂ ಯೋಗ ಇದೆ. 5, 14, 23 ಈ ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಹುಟ್ಟಿದರೆ ಖಚಿತವಾಗಲೂ ನಿಮಗೆ 2026ನೇ ವರ್ಷದಲ್ಲಿ ಮದುವೆ ಆಗುತ್ತೆ. ನೆಕ್ಸ್ಟು 6, 15, 24 ದಿನಾಂಕಗಳು ಜನಿಸಿರ್ತಕ್ಕಂಥವ್ರು ಆಗಸ್ಟ್ ತಿಂಗಳಲ್ಲಿ ಜನಿಸಿರ್ಬೇಕು ನೀವು. 7, 16, 25 ಜುಲೈ ತಿಂಗಳಲ್ಲಿ ಹುಟ್ಟಿರೋರಿಗೆ ಖಂಡಿತವಾಗಲೂ 2026ನೇ ವರ್ಷದಲ್ಲಿ ಮದುವೆ ಆಗುತ್ತೆ. ಸ್ವಲ್ಪ ಚೆಕ್ ಮಾಡಿಕೊಂಡು ನೋಡ್ಕೊಳ್ಳಿ. 8, 17, 26ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಜೂನ್ ತಿಂಗಳಲ್ಲಿ ಹುಟ್ಟಿದರೆ 100% ಮದುವೆ ಆಗುತ್ತೆ. 9, 18, 27ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಮೇ ತಿಂಗಳಲ್ಲಿ ಹುಟ್ಟಿರೋರಿಗೆ ಆಗುತ್ತೆ. ಹಾಗಾದರೆ 9ನೇ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರು ಜೂನ್ ತಿಂಗಳಾಗಿ ಹುಟ್ಟಿದರೆ ಆಗಲ್ವಾ, ಅಥವಾ ಇನ್ನೊಂದು ತಿಂಗಳಲ್ಲಿ ಹುಟ್ಟಿರೋರಿಗೆ ಆಗೋದಿಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಇಲ್ಲಿ 100ಕ್ಕೆ 100%, 100ಕ್ಕಿಂತ 200% ಅಂತ ಹೇಳ್ಬೋದು. ಆ ರೀತಿ ಇರ್ತಕ್ಕಂಥವ್ರು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅಂದರೆ ಬೇರೆ ತಿಂಗಳುಗಳಲ್ಲಿ, ನಾನು ಹೇಳಿರ್ತಕ್ಕ ತಿಂಗಳುಗಳಲ್ಲಿ ನೀವು ಹುಟ್ಟಿಲ್ಲ ಅಂದರೆ, ಬೇರೆ ತಿಂಗಳಲ್ಲಿ ಹುಟ್ಟಿದ್ದೀರಾ ಅಂತಂದರೆ ನಿಮಗೂ ಸಹ ಯೋಗ ಬರಬೇಕು ಅಂದರೆ ನಿಮ್ಮ ನೇಮ್ ಕರೆಕ್ಷನನ್ನು ಮಾಡ್ಕೋಬೇಕು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗುವ ರೀತಿಯಲ್ಲಿ. ಆವಾಗ ನಿಮಗೂ ಸಹ ಅದೃಷ್ಟ ಕಲಿತು ಬರುತ್ತೆ. ಪ್ರಯತ್ನ ಮಾಡಿದ್ರೆ ಅದ್ರ ಜೊತೆಗೆ ಸಕ್ಸಸ್ ಗ್ಯಾರಂಟಿ ಆಗುತ್ತೆ. ವೀಕ್ಷಕರೇ, ನಾನು ಹೇಳುವಂತಹ ಈ ಒಂದು ವಿಡಿಯೋ ನೀವು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. 100% ತುಂಬ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ. ಇದನ್ನು ನೀವು ಶೇರ್ ಮಾಡೋ ಮುಖಾಂತರವಾಗಿ ನಿಮ್ಮ ಸ್ನೇಹಿತರುಗಳಿಗೆ ಎಲ್ಲರಿಗೂ ತಿಳಿಸಿದ್ದೆ ಆದರೆ ಖಂಡಿತವಾಗಲೂ ಇದು ಸಕ್ಸಸ್ ಆಗುವಂತಹ ವರ್ಷ 2026ನೇ ವರ್ಷ. ಪ್ರಯತ್ನ ಮಾಡಿ. ಪ್ರಯತ್ನವಿಲ್ಲದೆ ಕೆಲಸವಿಲ್ಲ, ಕೆಲಸವಿಲ್ಲದೆ ಪ್ರಯತ್ನವಿಲ್ಲ. ನಿಮ್ಮ ಪ್ರಯತ್ನವೇ ನಿಮ್ಮ ಜೀವನವನ್ನು ಮುಂದೆ ತಗೊಳ್ಳೋಗಂತಹ ಒಂದು ದಾರಿಗೆ ತೋರಿಸುತ್ತೆ. ನೀವು ಯಥೇಚ್ಛವಾಗಿ ನಿಮ್ಮ ಪ್ರಯತ್ನವನ್ನು ಮಾಡ್ತಾ ಇರ್ರಿ. ಈ 2026ನೇ ವರ್ಷ ನಿಮಗೆ ಒಳ್ಳೆ ಸುಖ, ಭೋಗ, ವೈಭೋಗ ಎಲ್ಲ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.